ಈಗ ಧರ್ಮಸ್ಥಳದಲ್ಲಿ ಆಗ್ತಾ ಇರ್ತಕ್ಕಂಥ ತನಿಖೆ, SIT ತನಿಖೆ ನಡೀತಾ ಇದೆ. SIT ತನಿಖೆ ಮಾಡ್ತಕ್ಕಂಥದ್ದಕ್ಕೆ ಸಂಪೂರ್ಣ ಸಹಕಾರವನ್ನು ಸರ್ಕಾರ ಕೊಟ್ಟಿದೆ. ಆದರೆ ಯಾವುದೇ ಕಾರಣದಿಂದಲೂ ಧರ್ಮಸ್ಥಳದಲ್ಲಿ ಇರ್ತಕ್ಕಂಥ ದೇವ್ರಿಗಾಗಲಿ ಅಣ್ಣಪ್ಪನಿಗಾಗಲಿ ಯಾವುದೇ ಆದಂಥ ಕೆಟ್ಟದಾಗೋದಕ್ಕೆ ನಾವು ಈ ಸಮಾಜ ಒಪ್ಪೋದಿಲ್ಲ. ಬಟ್ ಧರ್ಮಸ್ಥಳ ಅಂತಕ್ಕಂಥದ್ದು ಒಂದು ಪವಿತ್ರವಾದಂಥ ಸ್ಥಳ, ಧಾರ್ಮಿಕ ಸ್ಥಳ. ಅಲ್ಲಿ ವಿಶೇಷವಾಗಿ ಭಕ್ತಾದಿಗಳು ನಂಬಿಕೆ ಇರ್ತಕ್ಕಂಥದ್ದು ಸ್ಥಳ. ಬಟ್ ವೈಯಕ್ತಿಕವಾಗಿ ಯಾವ್ದಾದ್ರು ಅನಾಹುತಗಳಾಗಿದ್ದರೆ ಅದು SIT ತನಿಖೆ ಮಾಡ್ತಾ ಇದೆ. ತನಿಖೆಯನ್ನು ಮೇಲೆ ಏನು ಬರ್ತದೆ ಅದನ್ನು ಕಾದು ನೋಡೋಣ, ಯೋಚನೆ ಮಾಡೋಣ. Thank you. ಅಷ್ಟೇ, ಇನ್ನೇನು ಹೇಳ್ಬೇಕಮ್ಮ?
ಅಲ್ಲ, ಅವ್ನು ಗುಂಡಿ ತೆಗೀರಿ, ತೆಗಿ, ಗುಂಡಿ ಮೇಲೆ ಗುಂಡಿ ತೆಗಿಸ್ತಾ ಇದಾರೆ.
ನೋಡಿ, ಈಗ ಆಗಲೇ ಯಾವುದೋ ಒಂದು ತಂತ್ರಜ್ಞಾನವನ್ನು ಹುಡುಕಿಸಿ ಈಗ ಮಾಲೆ ಒಂದು ಇದನ್ನು ಒಬ್ಬ ಹೊರದೇಶದಿಂದ ಏನೋ ಒಂದು ತಂದು ಈಗ ಹುಡುಕ್ತಾ ಇದ್ದಾರಲ್ಲ, ಹುಡುಕ್ಲಿ ಬಿಡಿ, ಎಲ್ಲಿ ಸಿಗ್ತದೆ ಅಂತೇಳಿ. ಇಲ್ಲಿವರೆಗೂ ಯಾವುದೂ ಆದಂಥ ಸಿಕ್ಕಿಲ್ಲದೆ ಇರ್ತಕ್ಕಂಥದ್ದು ವರದಿಯಾಗಿದೆ. ಅದು ನನಗೆ ಗೊತ್ತಿರೋಂಗೆ ಅದು ಯಾವ್ದಾದ್ರು ಸಿಕ್ಕಿದ್ದೆ ಯಾರು ಮಾಡಿದಾರೆ ಏನು ಅಂತ ಹೇಳಿದರೆ ಕೊನೆಗೆ ಇವನೇನಾದ್ರು ತೋರಿಸಿರ್ತಕ್ಕಂಥ ತಪ್ಪದಾದರೆ ಅವ್ರಿಗೆ ಶಿಕ್ಷೆ.